ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿ ಅವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಬನ್ನಿ, ಏಪ್ರಿಲ್ ತಿಂಗಳ ಸಿಂಹ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ಗುರೂಜಿಯವರು ತಿಳಿಸ್ಕೊಡ್ತಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಸಿಂಹರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಸಿಂಹರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ನೋಡೋದಾದರೆ ಸ್ವಲ್ಪ ಸಾಧಾರಣ ಫಲ ಅಂತಲೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಸುಮಾರಷ್ಟು ಗ್ರಹಗಳು ನಿಮಗೆ ಉತ್ತಮ ಸ್ಥಾನದಲ್ಲಿ ಸ್ಥಿತವಾಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅಡ್ಡ ಪರಿಣಾಮಗಳು, ಸ್ವಲ್ಪ ಸಾಧಾರಣ ಮಟ್ಟದ ಪರಿಣಾಮಗಳು ನಾವು ಈ ಗ್ರಹಗಳಿಂದ ನೋಡಬಹುದು. ಈಗ ರವಿಯಿಂದ ನೋಡೋದಾದರೆ ಸಿಂಹರಾಶಿಯವರಿಗೆ ರವಿನೇ ರಾಶಾಧಿಪತಿ ಆಗ್ತಾನೆ. ರವಿ ಇವಾಗ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಹೋಗಿ ಕೂತಿದ್ದಾನೆ. ಅಷ್ಟಮ ಸ್ಥಾನ ಅಂತ ಹೇಳಿದ್ರೆ ನಾವಂದರೆ ಟ್ರಾನ್ಸ್ಫಾರ್ಮೇಷನ್ ಹೌಸ್ ಅಂತ ಹೇಳ್ತಂದ್ರೆ ಆಕಸ್ಮಿಕವಾಗಿ ನಡೆಯುವಂಥ ಘಟನೆಗಳು. ಆ ಆಕಸ್ಮಿಕವಾಗಿ ಘಟನೆಗಳು ಮತ್ತು ಯಾವ ರೀತಿ ನಡೆಯುತ್ತೆ ನಿಮ್ಮ ಜೀವನದಲ್ಲಿ ಅಂತಂದರೆ ನೋಡಿ, ತುಂಬ ಸೀಕ್ರೆಟಿವ್ ಆಗಿರ್ತೀರ ನೀವು. ಯಾವುದೇ ಇನ್ಫಾರ್ಮೇಷನ್ ಏನಾಗುತ್ತೆ ಅಂದರೆ ಇವಾಗ ತುಂಬ ಗುಪ್ತವಾಗಿ ಮಾಡುವಂಥ ಒಂದು ಮನೋಭಾವನೆ ಮತ್ತು ನಿಮ್ಮಲ್ಲಿ ಆ ರೀತಿಯ ವ್ಯಕ್ತಿತ್ವ ಡೆವಲಪ್ ಆಗ್ತಾ ಹೋಗುತ್ತೆ. ಮತ್ತು ಕೆಲವೊಂದು ಕಡೆ ಏನಾಗುತ್ತೆ, ಸೀಕ್ರೆಟಾಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಮಗೆ ಮಾನಹಾನಿ ಕೂಡ ಆಗ್ಬೋದು. ಅಷ್ಟಮ ಸ್ಥಾನದಲ್ಲಿ ರವಿ ಇದ್ದಾಗ ನಿಮ್ಮದು ಯಾವುದೋ ಒಂದು ಗುಟ್ಟನ್ನು ನಿಮ್ಮ ಕುಟುಂಬದವರ ಜೊತೆಗೆ ರಟ್ಟಾಗಬಹುದು. ಅಂತಂದರೆ ನೀವು ಇಷ್ಟು ದಿವಸ ನಿಮ್ಮ ಕುಟುಂಬದವ್ರ ಜೊತೆ ಏನು ಮುಚ್ಚಿಟ್ಟಿದ್ರಿ ಆ ವಿಷಯ ಅವರಿಗೆ ಗೊತ್ತಾಗೋದ್ರಿಂದ ಅದರಿಂದಾಗಿ ನಿಮಗೆ ಸ್ವಲ್ಪ ಮಾನಹಾನಿ, ಮುಖಭಂಗ ಕೂಡ ರವಿ ಅಷ್ಟಮದಲ್ಲಿದ್ದಾಗ ಮಾಡ್ತಾನೆ. ಯಾಕಂದರೆ ರಾಶಾಧಿಪತಿಯಾಗಿ ಅವನು ಅಷ್ಟಮ ಸ್ಥಾನದಲ್ಲಿ ಹೋಗಿರ್ತಾನೆ. ಜೊತೆಗೆ ದುಶ್ಚಟಗಳು ಮತ್ತು ಇದರಿಂದಾಗಿ ಸ್ವಲ್ಪ ದೂರ ಇರಬೇಕು. ಜೂಜು ಲಾಟ್ರಿ ಅಂತ ಹೋದರೆ ಸ್ವಲ್ಪ ಆಕಸ್ಮಿಕವಾಗಿ ಧನ ನಷ್ಟವನ್ನು ಕೂಡ ನೀವು ಇಲ್ಲಿ ರವಿ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಫಲತೆಯನ್ನು ನಾವು ವಿಳಂಬವಾಗಿ ನೋಡುವ ಸಾಧ್ಯತೆ ಇರುತ್ತೆ. ಈ ರೀತಿಯ ಫಲಗಳನ್ನು ನಾವು 14ನೇ ತಾರೀಕಿನವರೆಗೂ ನೋಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮಲ್ಲಿ ಯಾವುದಾದ್ರೂ ದೀರ್ಘ ವ್ಯಾಧಿಗಳಿದ್ರೆ ಅದು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲ ಅಂದರೂ ಕೂಡ ನಿಮಗೆ ಹೊಟ್ಟೆ ಸಂಬಂಧಿತ ರೋಗಗಳು ಮತ್ತು ಈ ಪೈಲ್ಸು ಮತ್ತು ಜಲೋದರ ಅಂದರೆ ಬೇದಿ ಈ ಥರದ್ದೆಲ್ಲ ಆಗುವ ಸಾಧ್ಯತೆ ಕೂಡ ಈ ಬರುವಂಥ ತಿಂಗಳಲ್ಲಿ ರವಿ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡಬೇಕು. ಸ್ವಲ್ಪ ನೀವು ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಡೋದು ಮತ್ತು ನಿಮ್ಮ ಏನು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರೆ ಅದರಲ್ಲಿ ಸ್ವಲ್ಪ ಒಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋದು ಮತ್ತು ಗುಪ್ತವಾಗಿ ಮಾಡುವಂಥದ್ದು ಸ್ವಲ್ಪ ತಪ್ಪಿಸ್ಕೊಂಡ್ರೆ ಈ ರೀತಿಯ ಫಲಗಳನ್ನು ನೀವು ನಿರೀಕ್ಷಣೆ ಮಾಡೋಕ್ಕಾಗಲ್ಲ. ಜೊತೆಗೆ ಯಾವಾಗ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ, ರವಿಯ ಸ್ಥಾನ ಪರಿವರ್ತನೆ 14ನೇ ತಾರೀಕಿಗೆ ನವಮಕ್ಕೆ ಹೋಗ್ತಾರೆ. ನವಮದಲ್ಲಿ ಕೂಡ ಈ ಬರುವಂಥ ತಿಂಗಳಲ್ಲಿ ನವಮದಲ್ಲಿ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ನಾವು ರವಿಯಿಂದ ಕೂಡ ನಿರೀಕ್ಷಣೆ ಮಾಡೋದಕ್ಕಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ವಿಪರೀತವಾದ ಓಡಾಟಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಕೆಲಸ ಬಿಟ್ಟು ಬೇರೆಯವರ ಕೆಲಸದಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ಅವರ ಸಮಸ್ಯೆಗಳನ್ನು ನೀವು ಪರಿಹರಿಸೋಕ್ಕೆ ಓಡಾಡ್ತಿರ್ತೀರ. ಮತ್ತು ಸಂಬಂಧಿಕರು, ಮಿತ್ರರು, ಸಹೋದ್ಯೋಗಿಗಳಿಂದ ಸ್ವಲ್ಪ ಮಟ್ಟದ ಸಹಕಾರದ ಕೊರತೆ ನೀವು ಇಲ್ಲಿ ಕಾಣಬಹುದು ಬರುವಂಥ ತಿಂಗಳಲ್ಲಿ. ಮತ್ತು ತಂದೆ ಜೊತೆಗೆ ಮತ್ತು ಹಿರಿಯರ ಜೊತೆಗೆ ವಾದ ವಿವಾದಗಳು ಬೇಡ, ಇಲ್ಲ ಅಂತಂದರೆ ಮನಸ್ತಾಪಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ. ನೀವು ಕೆಲಸದ ಮೇಲೆ ದೂರದ ಪ್ರಯಾಣ ಕೂಡ ಮಾಡುವ ಅವಕಾಶಗಳು ಕೂಡ ನಿಮಗೆ ಸಿಗುತ್ತೆ. ಆದರೆ ಆ ಕೆಲಸ ಕಾರ್ಯಗಳಲ್ಲಿ ವಿಪರೀತ ಶ್ರಮದಿಂದ ನೀವು ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಈಸಿಯಾಗಿ ನಿರಾಯಾಸವಾಗಿ ಆ ಕೆಲಸ ಕಾರ್ಯಗಳು ಯಶಸ್ವಿ ಆಗೋದು ಸ್ವಲ್ಪ ಕಡಿಮೆ ಅಂತ ಹೇಳ್ತೀವಿ. ಜೊತೆಗೆ ನಿಮಗೆ ಯಾವುದೇ ರೀತಿಯ ಸರ್ಕಾರ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಮತ್ತು ಏನಾದರೂ ಭೂಮಿ ರಿಜಿಸ್ಟ್ರೇಷನು ಈ ಥರದ್ದೆಲ್ಲ ನೀವು ಕೈ ಹಾಕೋದಾದರೆ ನೀವು ಈ ಏಪ್ರಿಲ್ ತಿಂಗಳ ಕಳೆದ ನಂತರ ನೀವು ಅದಕ್ಕೆ ಪ್ರಯತ್ನ ಮಾಡೋದು ಸೂಕ್ತ ಅಂತ ಹೇಳ್ತೀವಿ. ಅಲ್ಲಿವರೆಗೂ ಈ ರೀತಿಯ ಫಲವನ್ನೇ ನಾವು ರವಿಯಿಂದ ಏಪ್ರಿಲ್ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನೋಡೋದಾದರೆ ಬುಧನ ಸ್ಥಿತಿ ನೋಡಿ, ಬುಧ ಏನಾಗಿದೆ ನಿಮಗೆ ಸಪ್ತಮದಲ್ಲಿ ಸ್ಥಿತನಾಗಿದ್ದಾನೆ. ಗೋಚಾರದಲ್ಲಿ ಸಪ್ತಮದಲ್ಲಿ ಬುಧ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಅವನು ನಿಮಗೆ ಧನಾಧಿಪತಿ ಮತ್ತು ಲಾಭಾಧಿಪತಿ ಕೂಡ ಆಗ್ತಾನೆ. ಸಪ್ತಮದಲ್ಲಿದ್ದಾಗಂತ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಏನಾದರೂ ಇದ್ದರೆ ಅಲ್ಲಿ ಸ್ವಲ್ಪ ಆಕಸ್ಮಿಕವಾಗಿ ಧನದ ಸ್ವಲ್ಪ ಕೊರತೆ ನೀವನ್ನು ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಹಣಕಾಸಿನ ಸ್ಥಿತಿ ಅಷ್ಟೊಂದು ಉತ್ತಮವಾಗಿರೋದಿಲ್ಲ ಬರುವಂಥ ಏಪ್ರಿಲ್ ತಿಂಗಳಲ್ಲಿ. ಮತ್ತು ಯಾವುದೇ ರೀತಿಯ ವಾದ ವಿವಾದಗಳು ಅಂದರೆ ನೀವು ಹೂಡಿಕೆ ಮಾಡ್ತಿದ್ದೀರಿ, ಹೊಸ ಡಾಕ್ಯುಮೆಂಟೇಷನು ಇಂಥದ್ದೆಲ್ಲ ನೀವು ಮುಂದೂಡೋದು ಸೂಕ್ತ ಅಂತ ಹೇಳ್ತೀವಿ. ಯಾಕಂದರೆ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಇಲ್ಲ ತಪ್ಪುಗಳಾಗುವ ಸಾಧ್ಯತೆ ಬುಧನಿಂದ ನಾವು ಸಪ್ತಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರು ವಿದೇಶ ಪ್ರಯಾಣ, ವಿದೇಶ ದೂರಕ್ಕೆ ಹೋಗೋದು ಪ್ಲ್ಯಾನ್ ಮಾಡ್ತಿದ್ರೆ ಅವ್ರಿಗೆ ಅವರ ಡಾಕ್ಯುಮೆಂಟೇಷನಲ್ಲಿ ತಪ್ಪುಗಳಾಗುವುದಿಲ್ಲ, ಅಂದರೆ ವೀಸಾ ಸಿಗೋದಕ್ಕೆ ವಿಳಂಬಗಳಾಗುವುದು, ಇಲ್ಲ ನೀವು ಹೋಗೋದನ್ನೇ ಪೋಸ್ಟ್ಪೋನ್ ಆಗುವಂಥ ಸಾಧ್ಯತೆ ಬುಧ ಸಪ್ತಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾವುದಾದ್ರೂ ಮದುವೆ ಸಂಬಂಧಿತ ಮಾತುಗಳು, ವಿಚಾರಗಳಿದ್ರೆ ಅವೆಲ್ಲ ಸ್ವಲ್ಪ ಮಟ್ಟಿಗೆ ಮುರಿದು ಬೀಳುವ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಶುಕ್ರನ ಜೊತೆ ಯುತಿ ಇದೆ. ಮತ್ತು ಮಧ್ಯಸ್ಥಿಕೆಯಿಂದ ಯಾರಾದರೂ ಒಂದು ಮೂರನೇ ವ್ಯಕ್ತಿಯಿಂದಾಗಿ ಈ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇರುತ್ತೆ. 12ನೇ ತಾರೀಕಿನವರೆಗೂ ಈ ರೀತಿಯ ಫಲ ನಾವು ಬುಧನಿಂದ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಅವನು ಲಾಭಾಧಿಪತಿ ಆಗಿದ್ರೆ ಯಾವುದೇ ರೀತಿಯ ರಾಜಿ ಸಂಧಾನಗಳು ಯಶಸ್ವಿ ಆಗೋದಿಲ್ಲ. ಮತ್ತು ನಿಮ್ಮ ಹಿರಿಯರ ಸಹಕಾರ ಕೂಡ 12ನೇ ತಾರೀಕಿನವರೆಗೂ ಸಿಗೋದಿಲ್ಲ. ನೀವು ಎಂಥ ದೊಡ್ಡ ರಾಜಕಾರಣಿಗಳಾಗಿದ್ದರೆ ಅದಕ್ಕೆ ನೀವು ಅಡ್ರೆಸ್ ಮಾಡುವಂಥ ಪಬ್ಲಿಕ್ ಏನಿರುತ್ತೆ ಅದು ನಿಮ್ಮ ಮಾತಿಗೆ ಅಷ್ಟೊಂದು ಬೆಲೆ ಕೊಡೋದಿಲ್ಲ ಮತ್ತು ಅವರು ನಿಮ್ಮ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸೋದಿಲ್ಲ. ಸೊ ಈ ರೀತಿ ಫಲ 12ನೇ ತಾರೀಕಿನವರೆಗೂ ಬುಧ ಸಪ್ತಮದಲ್ಲಿದ್ದಾಗಿರ್ತಾನೆ. ಆಮೇಲೆ ಅಷ್ಟಮಕ್ಕೆ ಯಾವಾಗ ಪಾದಾರ್ಪಣೆ ಮಾಡ್ತಾನೆ, ಅಷ್ಟಮದಲ್ಲಿ ಬುಧ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ನೀವು 12ನೇ ತಾರೀಕಿನ ನಂತರ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿರ್ಬೋದು ಅದರಲ್ಲೆಲ್ಲ ಉತ್ತಮವಾದ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಮತ್ತು ಹಣಕಾಸಿನ ಸ್ಥಿತಿ ತುಂಬ ಉತ್ತಮವಾಗುತ್ತೆ. ಹಣಕಾಸಿನ ಸ್ಥಿತಿ ಅಂದರೆ ನಾನಾ ರೀತಿಯ ಮಾರ್ಗಗಳಿಂದ ಧನ ಲಾಭ ಮತ್ತು ನಿಮಗೆ ಗೌರವ, ಕೀರ್ತಿ, ಯಶಸ್ಸು ಕೂಡ ಇಲ್ಲಿ ಸಿಗುವ ಸಾಧ್ಯತೆ ಇರುತ್ತೆ. ಮತ್ತು ಯಾರ್ಯಾರಿಗೆ ಹಾಸ್ಪಿಟಲೈಸೇಷನ್ಸ್ ಇಲ್ಲ ಓಡಾಟ ಜಾಸ್ತಿ ಇತ್ತು ಅದರಿಂದ ಅವರು ಮುಕ್ತಿ ಹೊಂದಬಹುದು. ಮತ್ತು ನರ ಸಂಬಂಧಿತ ಕಾಯಿಲೆ ಈ ಥರದ್ದೆಲ್ಲ ಬಳಲ್ತಿದ್ರೆ ಅದರಿಂದ ಕೂಡ ಅವರು ಮುಕ್ತಿ ಹೊಂದುವ ಸಾಧ್ಯತೆ ಇರುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ ನಿಮಗೆ ಒಂದು ವಿದೇಶ ಪ್ರಯಾಣದ ಯೋಗ ಅಲ್ಲಿ ಕಲ್ಪಿಸ್ಕೊಡ್ತಾನೆ. ಆವಾಗ ದೂರದ ಪ್ರಯಾಣದ ಯೋಗ ಮತ್ತು ನಿಮ್ಮ ಏನಾದರೂ ಹೂಡಿಕೆಗಳಿದ್ರೆ, ಏನಾದರೂ ಪ್ಲ್ಯಾನಿಂಗ್ಸ್ ಇದ್ದರೆ ಅಂದರೆ ಆ ಬಂಡವಾಳವನ್ನು ಕೂಡ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಬೇರೆಯಿಂದ ಇನ್ವೆಸ್ಟರ್ ಕೂಡ ನಿಮಗೆ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ಬುಧನ ಅಷ್ಟಮ ಸ್ಥಾನದಲ್ಲಿದ್ದಾಗ. ಸೊ ಒಳ್ಳೆಯ ರೀತಿಯ ಫಲವನ್ನು ಬುಧನ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಶುಕ್ರನ ಸ್ಥಿತಿ, ಶುಕ್ರನು ಕೂಡ ನಿಮಗೆ ಸಪ್ತಮ ಸ್ಥಾನದಲ್ಲಿದ್ದಾನೆ. ಗೋಚಾರದಲ್ಲಿ ಶುಕ್ರ 7ನೇ ಸ್ಥಾನದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾರ್ಯಾರು ವೃತ್ತಿಯಲ್ಲಿದೆ ಅಂದರೆ ಬಿಸ್ನೆಸ್, ಸ್ಪೆಷಲಿ ಬಿಸ್ನೆಸ್ಸು ಮತ್ತು ಕನ್ಸಲ್ಟಿಂಗ್, ಯಾರು ಮಾರ್ಕೆಟಿಂಗು ಮತ್ತು ವ್ಯಾಪಾರದಲ್ಲಿದ್ದಾರೋ ಅಂಥವ್ರಿಗೆ ಸ್ವಲ್ಪ ಮಟ್ಟದ ಹಣಕಾಸಿನ ಮುಗ್ಗಟ್ಟು ಮತ್ತು ವ್ಯಾಪಾರದಲ್ಲಿ ಇಳಿಮುಖ ಕೂಡ ನಾವಿಲ್ಲಿ ಕಾಣ್ಬೋದು. ಗ್ರಾಹಕರು ಸಡನ್ನಾಗಿ ಕಡಿಮೆ ಆಗುವಂಥದ್ದು ನೀವಿಲ್ಲಿ ಬರುವಂಥ 16ನೇ ತಾರೀಕಿನವರೆಗೂ ಈ ರೀತಿಯ ಫಲವನ್ನು ನಾವು ಶುಕ್ರನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ನಿಮಗೆ ದೂರದ ವಾಹನಗಳಿಂದ ಸ್ವಲ್ಪ ಎಚ್ಚರಿಕೆ ಇರ್ಬೋದು. ವಾಹನಗಳಿಂದ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಗಳಾಗುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡೋದು. ವಾಹನಗಳು ರಿಪೇರಿಗಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾರ್ಯಾರು ಈ ಹೋಟೆಲ್ ಇಂಡಸ್ಟ್ರಿ ಮತ್ತು ಈ ಟೆಕ್ಸ್ಟೈಲ್ ಈ ಉದ್ಯಮಿಗಳಿರ್ತಾರೆ ಅವರಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುವ ಸಾಧ್ಯತೆ ಇರುತ್ತೆ. ಅವರಿಗೆ ಸ್ವಲ್ಪ ಸಾಲ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ನೀವು ನಿಮ್ಮ ಮಿತ್ರರಲ್ಲಿ ನಿಮ್ಮ ಸಹೋದ್ಯೋಗಿಗಳ ಕೊರತೆ ಕೂಡ ಕಾಣುತ್ತೆ. ಮತ್ತು ಹಣಕಾಸಿಗೆ ಕೈ ಚಾಚುವಂಥ ಪರಿಸ್ಥಿತಿ ಕೂಡ ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಸೊ ಜೊತೆಗೆ ಶುಕ್ರನ ಸ್ಥಾನ ಯಾವಾಗ ಪರಿವರ್ತನೆ ಆಗುತ್ತೆ, ಅಷ್ಟಮಕ್ಕೆ ಹೋದಾಗ ಶುಕ್ರ ತುಂಬ ಉತ್ತಮವಾದ ಫಲವನ್ನೇ ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಇಲ್ಲ ನಿಮ್ಮ ಪತಿಯ ಪತ್ನಿಯ ಆದಾಯದಲ್ಲಿ ಸ್ವಲ್ಪ ಏರಿಕೆ ಆಗಿ ಅಲ್ಲಿ ನಿಮಗೆ ಸ್ವಲ್ಪ ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗುತ್ತೆ. ಯಾವಾಗ 16ನೇ ತಾರೀಕಿನ ನಂತರ ಶುಕ್ರನ ಸ್ಥಾನ ಪರಿವರ್ತನೆ ಆದಾಗ ನಿಮಗೆ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ನಿಮ್ಮ ಯಶಸ್ಸು, ಕೀರ್ತಿ ಮತ್ತು ಸೋಷಿಯಲ್ ಲೈಫ್ ಏನು ಹೇಳ್ತೀವ ಅದರಲ್ಲಿ ಸ್ವಲ್ಪ ವೃದ್ಧಿ ಆಗ್ತಾ ಹೋಗುತ್ತೆ. ನಿಮ್ಮ ಕಸ್ಟಮರ್ಸ್ ಏನು ಬರ್ತಾ ಇರಲಿಲ್ಲ ಅವರೆಲ್ಲ ಮತ್ತೆ ಮರುಕಳಿಸಿ ವಾಪಸ್ ನಿಮಗೆ ಕಸ್ಟಮರ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಸ್ತ್ರೀಯರಿಂದ ಅಂದರೆ ವೃತ್ತಿಯಲ್ಲಿ ನಿಮ್ಮ ಸ್ತ್ರೀಯರಿಂದ ಸ್ವಲ್ಪ ಸಹಾಯ ಮತ್ತು ಅವರೇ ನಿಮಗೆ ಮೂಲ ಕಾರಣರಾಗ್ತಾರೆ ನಿಮ್ಮ ಬರುವಂಥ ಆದಾಯದಲ್ಲಿ, ಅಂದರೆ ಸಹಾಯ ಹಸ್ತ ಸಿಗುವ ಸಾಧ್ಯತೆ ಇರುತ್ತೆ. ಅಂಥವರಿಂದ ಸ್ವಲ್ಪ ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಜೊತೆಗೆ ಓಡಾಟ ಕೂಡ ಜಾಸ್ತಿ ಆಗುತ್ತೆ ಇಲ್ಲಿ ನಿಮಗೆ, ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಎಚ್ಚರಿಕೆ ಇರಬೇಕು. ವಿನಾಕಾರಣ ಓಡಾಟ, ಕೆಲಸ ಕಾರ್ಯಗಳ ಮೇಲೆ ಶ್ರಮ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಶುಕ್ರನಿಗೂ ಕೂಡ ಮೊದಲನೇ ಹಂತದಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ಗುರುವಿನ ಸ್ಥಾನ ನೋಡೋದಾದ್ರೆ ಗುರು ನೋಡಿ ಇವಾಗ ನಿಮಗೆ ಅತಿಚಾರದ ನಡಿಗೆ ಆಗಿ ಗುರು ಸ್ವಲ್ಪ ಪಂಚಮ ಸ್ಥಾನಕ್ಕೆ ಹೋಗ್ತಾನೆ. ಗುರು ಪಂಚಮದಲ್ಲಿ ಹೋದಾಗ ತಕ್ಕ ಮಟ್ಟಿಗೆ ನಿಮಗೆ ಅನುಕೂಲಗಳು ಜಾಸ್ತಿ ಆಗುತ್ತೆ. ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಈ ಬರುವಂಥ ತಿಂಗಳಲ್ಲಿ ಏನಾಗುತ್ತೆ, ಸ್ವಲ್ಪ ಹಣಕಾಸಿನ ಸ್ಥಿತಿ ಉತ್ತಮ ಮಾಡ್ತಾನೆ ಗುರು. ತುಂಬ ಆಕಸ್ಮಿಕವಾಗಿ ನಿಮಗೆ ಏನು ಮಾಡ್ತಾನೆ, ಧನಲಾಭವನ್ನು ಮಾಡ್ತಾನೆ. ಮತ್ತು ಹೊಸ ಒಂದು ಅಂಡರ್ಸ್ಟ್ಯಾಂಡಿಂಗು, ಹೊಸ ಏನಾದರೂ ಒಂದು ಪಾರ್ಟ್ನರ್ಶಿಪ್ಗೆ ಅವನು ಪ್ರಚೋದನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಹತ್ರನೇ ಜನ ಬರುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಸಂತಾನ ಭಾಗ್ಯ ಯಾರಿಗಿಲ್ಲ, ಸಂತಾನ ಭಾಗ್ಯ ಕೂಡ ಇಲ್ಲಿ ಕೊಡುವ ಸಾಧ್ಯತೆ ಗುರುವಿನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಸಪ್ತಮಾಧಿಪತಿ ಜೊತೆಗೆ ಗುರು ಇರೋದು. ಮತ್ತು ಆಕಸ್ಮಿಕವಾಗಿ ನೀವು ನಿಮ್ಮ ಮಕ್ಕಳ ಮದುವೆ ನಿಶ್ಚಿತಾರ್ಥ ಮಾಡುವ ಸಾಧ್ಯತೆ ಕೂಡ ಗುರು ಇಲ್ಲಿ ನಾವು ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನಿಮ್ಮ ಮದುವೆ ಕೂಡ ನಿಶ್ಚಯ ಆಗುವಂಥ ಸಾಧ್ಯತೆ, ಅಂದರೆ ಆಕಸ್ಮಿಕವಾಗಿ ನೀವು ಅಂದ್ಕೊಂಡಿರಂಗಿಲ್ಲ, ಆ ಸಡನ್ನಾಗಿ ಆಗುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಗುರು ಪಂಚಮದಲ್ಲಿದ್ದಾಗ ಇವಾಗ ಗೋಚಾರದಲ್ಲಿ ಅಂದರೆ ಪಂಚಮಕ್ಕೆ ಹೋಗ್ತಾನೆ ಒಂದು 11 ದಿವಸ. ಸೊ ಅಲ್ಲಿ ಸ್ವಲ್ಪ ಉತ್ತಮ ಮಟ್ಟದ ಫಲವನ್ನು ಕೊಡ್ತಾನೆ. ಯಾರ್ಯಾರಿಗೆ ವಿದೇಶ ಪ್ರಯಾಣಕ್ಕೆ ಯೋಗ ಇಲ್ಲ ಅಂತ ಹೇಳ್ತಿದ್ರೆ, ಮತ್ತು ದೂರದ ಪ್ರಯಾಣದಿಂದ ಯೋಗ ಅಂಥವ್ರಿಗೆಲ್ಲ ಇವಾಗ ಹೊಸ ಕೆಲಸ ಕಾರ್ಯಗಳು ಮತ್ತು ಒಂದು ಅವಕಾಶಗಳು ಸಿಗುವ ಸಾಧ್ಯತೆ ಇರುತ್ತೆ. ವೃತ್ತಿಯಲ್ಲೂ ಕೂಡ ಅವಕಾಶ ಸಿಗುವ ಸಾಧ್ಯತೆ ಇರುತ್ತೆ. ಯಾರ್ಯಾರಿಗೆ ದುಡ್ಡಿನ ಸ್ವಲ್ಪ ಅನಾನುಕೂಲ ಇತ್ತು, ಸ್ವಲ್ಪ ಮಟ್ಟಿಗೆ ಈ ಬರುವಂಥ ತಿಂಗಳಲ್ಲಿ ಗುರು ಸ್ವಲ್ಪ ಹಣಕಾಸಿನ ಸ್ಥಿತಿ ಉತ್ತಮ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ಗುರುವಿನಿಂದ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ನಿಮ್ಮ ಸಂತಾನದ ವಿದ್ಯಾಭ್ಯಾಸ ಕೂಡ ತುಂಬ ಉತ್ತಮವಾಗಿರುತ್ತೆ ಈ ಬರುವಂಥ ತಿಂಗಳಲ್ಲಿ. ಜೊತೆಗೆ ಶನೈಶ್ಚರನ ಸ್ಥಿತಿ ನೋಡೋದಾದರೆ, ಶನೈಶ್ಚರ ಏನಾಗಿದೆ ಅಂದರೆ ಇವಾಗನೇ ಪಂಚಮ ಸ್ಥಾನದಲ್ಲಿದ್ದಾನೆ. ಏನು ಮಾಡ್ತಾನೆ, ಪಂಚಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ವಿನಾಕಾರಣ ಸ್ವಲ್ಪ ಶ್ರಮ ಜಾಸ್ತಿ ಆಗುತ್ತೆ ವೃತ್ತಿಯ ಮೇಲೆ. ಅಂದರೆ ನೀವು ತುಂಬ ಲಾಂಗ್ ಟರ್ಮ್ವರೆಗೂ ಈ ಬರುವ ತಿಂಗಳಲ್ಲಿ ಕೆಲಸ ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಡೆವಲಪ್ ಆಗುತ್ತೆ. ಯಾಕಂದರೆ ವಿಪರೀತ ಕೆಲಸದ ಒತ್ತಡ ನಿಮ್ಮ ಮೇಲೆ ಈ ಬರುವಂಥ ತಿಂಗಳಲ್ಲಿ ಇರುವ ಸಾಧ್ಯತೆ ಕೂಡ ನಾವು ಶನೈಶ್ಚರನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಅವನು ನಿಮಗೆ ನಿಮ್ಮ ಕೆಲಸ ಅಲ್ಲದೆ ನಿಮ್ಮ ಜೊತೆಗಾರರ ಕೆಲಸ ಕೂಡ ನೀವು ಮಾಡುವಂಥ ಪರಿಸ್ಥಿತಿ, ಅವರ ರೆಸ್ಪಾನ್ಸಿಬಿಲಿಟಿ ಕೂಡ ನಿಮ್ಮ ಮೇಲೆ ಬರುವ ಸಾಧ್ಯತೆ ಕೂಡ ನಾವು ಶನೈಶ್ಚರನಿಂದ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ಶ್ರಮ ಜಾಸ್ತಿ ಆಗಿದ್ರೂ ಕೂಡ ಸ್ವಲ್ಪ ಆದಾಯವನ್ನು ಇಂಪ್ರೂವ್ ಮಾಡುವಂಥ ಒಂದು ಪ್ರಯತ್ನ ಶನೈಶ್ಚರನಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನಿಮಗೆ ಸಹಕಾರದ ಕೊರತೆ ಏನಾದರೂ ಇದ್ದರೆ ಆ ಸಹಕಾರ ನಿಮ್ಮ ವೃತ್ತಿಯಲ್ಲಿ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ಈ ಬರುವಂಥ ತಿಂಗಳಲ್ಲಿ ಶನೈಶ್ಚರನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ರಾಹು ನೋಡಿ, ರಾಹು ನಿಮಗೆ ಉತ್ತಮವಾದ ಸ್ಥಾನದಲ್ಲಿದ್ದಾರೆ. ರಾಹು ಲಾಭ ಸ್ಥಾನದಲ್ಲಿದ್ದಾರೆ. ತುಂಬ ಅದ್ಭುತವಾದ ಫಲವನ್ನೇ ರಾಹು ಇಲ್ಲಿ ನಿಮಗೆ ಕರುಣಿಸಿಕೊಡ್ತಾನೆ. ಅಂದರೆ ನಿಮಗೆ ನಾನಾ ರೀತಿಯ ಮಾರ್ಗಗಳಿಂದ ಹಣಕಾಸಿನ ಅನುಕೂಲಗಳು, ಅಂದರೆ ನಿಮಗೆ ಸೋರ್ಸ್ ಆಫ್ ಇನ್ಕಮ್ಮು ಇವಾಗ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಬರುವಂಥ ತಿಂಗಳಲ್ಲಿ ನಿಮಗೆ ಆದಾಯ ಕೂಡ ಜಾಸ್ತಿ ಆಗುತ್ತೆ ಮತ್ತು ಗೌರವವನ್ನು ಕೂಡ ಅಲ್ಲಿ ರಾಹು ಸೂಚನೆ ಮಾಡ್ತಾನೆ. ಮತ್ತು ಏನು ಮಾಡ್ತಾರೆ ರಾಹು ಅಂದರೆ ಹಿರಿಯರಿಂದ ಸಹಕಾರ ಮತ್ತು ನಿಮಗೆ ಹೊಸ ಮಿತ್ರರಿಂದ, ಅಂದರೆ ನೀವು ಇವಾಗ ಹೊಸ ಹೊಸ ಮಿತ್ರರು ನಿಮಗೆ ಜಾಯಿನ್ ಆಗ್ತಾ ಅವರ ಸಹಾಯ ಸಹಕಾರ ಸಿಗುತ್ತೆ. ಅಂಥವ್ರ ಜೊತೆಗೆ ನೀವು ಕೈ ಜೋಡಿಸಿದ್ರೆ ನಿಮ್ಮ ಭಾಗ್ಯ ಮತ್ತು ಹಣದ ಏನು ಕೊರತೆ ಇತ್ತು ಅದು ಕೂಡ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಒಂದು ಲಾಭವನ್ನು ಅವರಿಂದ, ಅವ್ರು ಮಾಡುವಂಥ ಸಹಾಯ ಇರ್ಬೋದು, ಅವ್ರು ಮಾಡುವಂಥ ಒಂದು ವೃತ್ತಿ ಇರ್ಬೋದು, ಅವರ ಜೊತೆಗೆ ಕೈಗೂಡಿಸಿದರೆ ನಿಮಗೆ ಧನಲಾಭ ಕೂಡ ರಾಹು ಬರುವಂಥ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಎಲ್ಲ ರೀತಿಯ ಅನುಕೂಲಗಳು ಮತ್ತು ಒಂದು ದೊಡ್ಡ ದೊಡ್ಡ ಸಮೂಹವನ್ನು ನೀವು ಅಡ್ರೆಸ್ ಆಗಿ ಮಾತಾಡ್ತಿದ್ರಿ ಅಂತಂದರೆ ಅಲ್ಲಿ ನಿಮಗೂ ಲಾಭದ ಮಟ್ಟ ಮತ್ತು ಹೆಸರು, ಕೀರ್ತಿ, ಯಶಸ್ಸು ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನಿಮ್ಮ ಗೌರವ ಕೂಡ ರಾಹು ಇಲ್ಲಿ ಬರುವಂಥ ತಿಂಗಳಲ್ಲಿ ಇಂಪ್ರೂವ್ ಮಾಡುವ ಸಾಧ್ಯತೆ ಇದೆ. ಕೇತು ನೋಡಿ, ಕೇತು ಏನು ಮಾಡ್ತಾನೆ ಅಂದರೆ ಕೇತು ಪಂಚಮದಲ್ಲಿ ಗೋಚಾರದಲ್ಲಿ ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಅವನು ನಿಮಗೆ ಜ್ಞಾನದ ಬಗ್ಗೆ ಅಂದರೆ ಒಂದು ಡೌಟ್ಸ್ ಏನಿರುತ್ತೆ, ಯಾರ್ಯಾರು ಇವಾಗ ಸೈಂಟಿಸ್ಟ್ ಇರ್ತಾರೆ, ರಿಸರ್ಚ್ ಮಾಡೋರು ಇರ್ತಾರೆ, ಅಂಥವ್ರಿಗೆ ಒಳ್ಳೆಯ ಅವಕಾಶವನ್ನು ಕೇತು ಕೊಡ್ತಾನೆ. ಅಂದರೆ ನಿಮ್ಗೇನು ಡೌಟ್ಸ್ ಇತ್ತು, ಯಾವುದೋ ಒಂದು ವಿಷಯದ ಬಗ್ಗೆ ಸಂಶೋಧನೆ ಮಾಡ್ತಿದ್ರಿ, ಆ ಸಂಶೋಧನೆದ ಬಗ್ಗೆ ನಿಮ್ಗೆ ಏನಾದರೂ ಕ್ಲಾರಿಟಿ ಇಲ್ಲ ಅಂದರೆ ಈ ಬರುವಂಥ ತಿಂಗಳಲ್ಲಿ ಅದೆಲ್ಲ ನಿಮ್ಮ ದ್ವಂದ್ವತೆಯನ್ನು ಕ್ಲಿಯರ್ ಆಗುತ್ತೆ. ಸುಮಾರಷ್ಟು ಜನ ಈಗ ದೈವತ ಕಾರ್ಯಗಳು ಅಂಥದ್ರಲ್ಲಿ ಮೂಢನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಆ ಮೂಢ ನಂಬಿಕೆಯಿಂದ ಮತ್ತು ಇನ್ನಷ್ಟು ದೃಢವಾದ ಒಂದು ನಂಬಿಕೆಯನ್ನು ಒಂದು ವೃದ್ಧಿ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಕೇತು ಮಾಡ್ತಾನೆ. ಜ್ಞಾನಕ್ಕೆ ಕಾರಕನಾದ ಕೇತು ತುಂಬ ಅದ್ಭುತವಾದ ಫಲ ಪಂಚಮ ಸ್ಥಾನದಲ್ಲಿ ಕೊಡೋದ್ರಿಂದ ನೀವು ವಿದ್ಯೆಯ ಬಗ್ಗೆ ಸ್ವಲ್ಪ ಮತ್ತು ದೇವತಾ ಕಾರ್ಯಗಳಿದ್ದರೆ ಅವರಿಗೆ ತುಂಬಾ ಉತ್ತಮ ಲಾಭವನ್ನು ನಾವು ಕೇತುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಉತ್ತಮವಾದ ಫಲ ಅಂದರೆ ಕುಜ ನಿಮಗೆ ದಶಮ ಸ್ಥಾನದಲ್ಲಿರೋದ್ರಿಂದ ತುಂಬ ಉತ್ತಮವಾದ ಫಲ ನಾವಲ್ಲಿ ಕುಜನಿಂದ ನೋಡ್ಬೋದು. ಅಂದರೆ ನಿಮ್ಮ ಕಾರ್ಯ ಮಾಡುವ ಪ್ರವೃತ್ತಿ ಅಂದರೆ ಇಚ್ಛಾಶಕ್ತಿ ಅಂದರೆ ತುಂಬ ಅಗ್ರೆಷನ್ ಇರುತ್ತೆ ನಿಮ್ಮ ವೃತ್ತಿಯಲ್ಲಿ, ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ.
ಕುಜ ಏನು ಮಾಡ್ತಾನೆ ನಿಮಗೆ ಎಲ್ಲ ರೀತಿಯ ಕೆಲಸ, ನೀವು ಎಷ್ಟು ಮುನ್ನುಗ್ತೀರಾ, ಎಷ್ಟು ಅಗ್ರೆಷನ್ ಆಗಿ ರೆಸ್ಪಾನ್ಸಿಬಿಲಿಟಿ ತಗೋತೀರಾ ಅಷ್ಟು ನಿಮಗೆ ಗೌರವ ಮತ್ತು ಧನ ಲಾಭವನ್ನು ಕೊಡ್ತಾನೆ. ಹಿಂದೆ ಮಾಡಿದಂಥ ಎಫರ್ಟಿಂದ ಧನ ಲಾಭವನ್ನು ಕೊಡ್ತಾರೆ. ಮತ್ತು ನಿಮ್ಮ ಹಿರಿಯರು ಇಲ್ಲಾಂದರೆ ನೀವು ಮಾಡಿದಂಥ ಹಿರಿಯರ ಆಸ್ತಿ ಬಗ್ಗೆ ಏನಾದರೂ ಸ್ವಲ್ಪ ಸಮಸ್ಯೆಗಳಿದ್ರೆ ಈ ತಿಂಗಳಲ್ಲಿ ನೀವು ಭೂಮಿ ವಾದ ವಿವಾದಗಳಿದ್ರೆ ಅದನ್ನು ಮುಂದುವರಿಸಿದ್ರೆ ಅದರಲ್ಲಿ ಯಶಸ್ಸನ್ನು ಕೊಡುವ ಸಾಧ್ಯತೆ ಇರುತ್ತೆ. ಯಾರ್ಯಾರು ಭೂಮಿ ಸಂಬಂಧಿತ ವೃತ್ತಿ ಮಾಡ್ತಿದ್ದಾರೆ, ವ್ಯವಸಾಯ ಮಾಡ್ತಿದ್ದಾರೆ ಅವರಿಗೆ, ಮತ್ತು ಪಶು ಸಾಕಾಣಿಕೆ, ಈಗ ಹಾರ್ಟಿಕಲ್ಚರು ಮತ್ತು ಈ ಪಶು ಸಾಕಾಣಿಕೆ ಮಾಡ್ತಾರೆ ಅವರಿಗೆ ಬರುವಂಥ ತಿಂಗಳಲ್ಲಿ ಅದ್ಭುತವಾದ ಲಾಭ ಮತ್ತು ಅದರಿಂದ ಅವರು ಹಣಕಾಸು ಕೂಡ ಮಾಡುವ ಸಾಧ್ಯತೆ, ಸ್ವಲ್ಪ ಸೇವಿಂಗ್ಸನ್ನು ಮಾಡುವ ಸಾಧ್ಯತೆ ಇರುತ್ತೆ. ಸಾಲ ಬಾಧೆಯನ್ನು ಕೂಡ ನೀವು ತೀರಿಸುವಂಥ ಪ್ರಯತ್ನ ಮಾಡಿದ್ರೆ ಅದನ್ನು ಕೂಡ ತೀರುವಂಥ ಸಾಧ್ಯತೆ ಕೂಡ ಕುಜನಿಂದ. ವಾಹನಗಳ ರಿಪೇರಿ ಮಾಡೋರು, ವಾಹನಗಳ ವ್ಯಾಪಾರ ಮಾಡೋರು ಅಂಥವರಿಗೂ ಕೂಡ ತುಂಬ ಒಳ್ಳೆಯ ಅವಕಾಶಗಳು ಮತ್ತು ಒಳ್ಳೆಯ ಲಾಭದ ಮಟ್ಟ ಕುಜನಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಕುಜ ನಿಮಗೆ ಹೆಸರು, ಕೀರ್ತಿ, ಯಶಸ್ಸು ಮತ್ತು ಗೌರವವನ್ನು ತುಂಬ ಉತ್ತಮ ರೀತಿಯಲ್ಲಿ ವೃದ್ಧಿ ಮಾಡುವಂಥ ಒಂದು ಪ್ರಯತ್ನ ಇಲ್ಲಿ ಕುಜನಿಂದ ಆಗಿರುತ್ತೆ. ಒಟ್ಟಾರೆ ನೋಡೋದಾದರೆ ಸಾಧಾರಣ ಫಲ ಅಂತ ನಾವು ಸಿಂಹರಾಶಿಯವರಿಗೆ ಹೇಳೋದು. ಜೊತೆ ಏನು ಮಾಡಬೇಕು ಅಂದರೆ ನೀವು ಪರಿಹಾರವನ್ನು ಏನು ಮಾಡಬೇಕು ಅಂದರೆ ರುದ್ರದೇವರಿಗೆ ಸ್ವಲ್ಪ ಈ ಬರುವಂಥ ತಿಂಗಳಲ್ಲಿ ಆರಾಧನೆ ಮಾಡೋದು, ಮತ್ತು ಅಹೋಬಿಲ ನರಸಿಂಹ ಸ್ವಾಮಿ ಅಂದರೆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಮಂತ್ರವನ್ನು ಪಠನೆ ಮಾಡುವುದರಿಂದ, ಇಲ್ಲಾಂದರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ನೀವು ಬುಧವಾರ ಮತ್ತು ಶನಿವಾರ ದಿವಸ ಹೋಗಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಸುಮಾರಷ್ಟು ಪರಿಹಾರ ಸಮಸ್ಯೆಗಳು ಪರಿಹಾರಗಳಾಗಿ ನಿಮ್ಮ ಭಾಗ್ಯವನ್ನು ವೃದ್ಧಿ ಮಾಡುವಂಥ ಪ್ರಯತ್ನ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವರ ಕೃಪೆ ನಿಮ್ಮ ಮೇಲೆ ಇರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಈ ಪರಿಹಾರ ಮಾಡ್ಕೊಳ್ಳಿ, ಸ್ವಲ್ಪ ಉತ್ತಮವಾದ ತಿಂಗಳಾಗಿ ನಿಮಗೆ ಕನ್ವರ್ಟ್ ಆಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಏಪ್ರಿಲ್ ತಿಂಗಳು ಸಾಧಾರಣ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.